ಎಸ್ ಐ ಟಿ ಏನ್ ಮಾಡ್ತಾ ಇದೆ ಒಂದು ಅಪ್ಡೇಟ್ ಕೊಡ್ಬೇಕಾದ ಹೇಳ್ತೀನಿ ಎಲ್ಲ ಅಪ್ಡೇಟ್ ಬಿಡಿ ಸರಿ ಒಂದು ಮೂರು ಬಾರಿ ಎನ್ಕ್ವೈರಿ ಮಾಡಿದಾರೆಷನ್ ಹೇಳ್ತಾ ಇದ್ರು ಹೇಳ್ತಾ ಇತ್ತು ಧರ್ಮಸ್ಥಳದ ವಿಚಾರದಲ್ಲಿ ಭೀಮನ್ನ ಸರಿಯಾಗಿ ಡ್ರಿಲ್ ಮಾಡಿದಾರೆ ಡ್ರಿಲ್ ಮಾಡೋಕ್ಕಾಗಲ್ಲ ಆಗಲ್ಲ ಎನ್ಕ್ವೈರಿ ಮಾಡ್ಬೋದು ಕ್ರಾಸ್ ವೆರಿಫೈ ಮಾಡಬಹುದು ಯಾಕೆ ಅಂದ್ರೆ ಈಸ್ ದ ಕಂಪ್ಲೇನೆಂಟ್ ಅಂಡ್ ಆಲ್ಸೋ ವಿಕ್ನೆಸ್ ಈ ಒಂದು ಅತ್ಯಾಕಾಂಡಕ್ಕೆ ಬಹುದೊಡ್ಡ ಬಹುದೊಡ್ಡ ಅಂಡ್ ದ ಮೋಸ್ಟ್ ಇಂಪಾರ್ಟೆಂಟ್ ಎವಿಡೆನ್ಸ್ ಅಂಡ್ ಕಂಪ್ಲೇಂಟ್ ಅಂದ್ರೆ ಭೀಮಾನೆ ಭೀಮನ್ನ ಯಾವುದೇ ರೀತಿಗೆ ಪೊಲೀಸರು ಬೇರೆ ಬೇರೆ ರೀತಿ ನಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ದೇ ಆರ್ ಟು ಪ್ರೊಟೆಕ್ಟ್ ಹೇಮ್ ಈಸ್ ಅ ಕಂಪ್ಲೇನೆಂಟ್ ಫಾರ್ ದಿಸ್ ಹತ್ಯಾಕಾಂಡ ಈ ಹತ್ಯಾಕಾಂಡ ಹೊರಗಡೆ ಬಂದಿದ್ರೆ ನಾವುಗಳು ನೀವುಗಳು ಮಾತಾಡ್ತಾ ಇದ್ರೆ ಇಟ್ ಈಸ್ ಅ ಬಿಕಾಸ್ ಆಫ್ ಭೀಮಾ ಅಲಿಯಾಸ್ ಬೇರೆ ಏನೋ ಹೆಸರು ಬೇರೆ ವಿಚಾರ ನಾನು ಕೇಳೋದೇನಂದ್ರೆ ಭೀಮಾ ಭೀಮನನ್ನ ಐ ತಿಂಕ್ ಮೂರು ಬಾರಿ ಐ ತಿಂಕ್ ಎಸ್ ಐ ಟಿ ಅವರು ತಮ್ಮ ಕಚೇರಿಗೆ ಮೂರು ಕಚೇರಿ ಕರೆಸಿ ಎನ್ಕ್ವೈರಿ ಮಾಡಿದ್ದಾರೆ ಯಾವುದೇ ರೀತಿಯ ಇಂಟ್ರಾಗೇಷನ್ ಕೆಲವು ಮಾಧ್ಯಮಗಳು ಇಂಟ್ರಾಗೇಷನ್ ಡ್ರಿಲ್ ಅರ್ಥ ಮಾಡ್ಕೊಳ್ಳಿ ಕಾನೂನು ಸ್ವಲ್ಪ ತಿಳ್ಕೊಳ್ಳಿ ನಾನು ಹೇಳೋದೇನು ಅಂತಂದ್ರೆ ಒಬ್ಬ ಕಂಪ್ಲೇನ್ ಯಾರು ಡ್ರಿಲ್ ಮಾಡಕ್ ಆಗಲ್ಲ ಮಾತಾಡಲ್ಲ ಅಂತಂದ್ರೆ ಇಬ್ಬರು ಕಲಿಸಬೇಕಷ್ಟೇ ಅವನಿಗೆ ಕಾನ್ಫಿಡೆನ್ಸ್ ಬಂದ್ರೆ ಭೀಮನಿಗೆ ಎಸ್ ಐ ಟಿಗೆ ಮಾಹಿತಿ ಕೊಡ್ತಾನೆ ಆಮೇಲೆ ನಾವು ಪದೇ ಪದೇ ಹೇಳ್ತಾ ಇದೀವಿ ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನು ವಿಡಿಯೋ ರೆಕಾರ್ಡ್ ಮಾಡಿದಂತ ಬೇವರ್ಸಿ ಬೇವರ್ಸಿ ಡಾಕ್ಟರ್ ಆಡೋಬ ಮತ್ತೆ ರಶ್ಮಿ ನಾನು ಇದನ್ನ ಪದ ಬಳಸ್ತಾ ಇದ್ದೀನಿ ಯಾಕೆ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಅನ್ನ ವಿಡಿಯೋ ಮಾಡಿದ ಬೇವರ್ಸಿಗಳು ಇವತ್ತು ಐ ಟಿ ಅವರು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಎಸ್ ಐ ಟಿ ಅವರೇ ನೀವೇನಾದ್ರೂ ವೀಡಿಯೋಗ್ರಾಫಿ ಭೀಮನನ್ನೇ ಆಗಿರ್ಬೋದು ಕಂಪ್ಲೇನೇ ಆಗಿರ್ಬೋದು ಸಾಕ್ಷಿಗಳ ಹುಡುಕಾಟ ಹೆಣ ತೆಗೆಯೋದೇ ಆಗಿರ್ಬೋದು ವಿಡಿಯೋಗ್ರಾಫಿ ಆಗಬೇಕು ವಿ ವಾಂಟ್ ಎನ್ ರೆಕಾರ್ಡೆಡ್ ರೆಕಾರ್ಡೆಡ್ ಇನ್ವೆಸ್ಟಿಗೇಟಿವ್ ಎವಿಡೆನ್ಸ್ ಆಸ್ ವಿಡಿಯೋಗ್ರಾಫಿ ಇದನ್ನ ನೀವು ಮಾಡಲೇಬೇಕು ಕಾರಣ ಯಾಕೆ ಅಂತಂದ್ರೆ ನಾಳೆ ದಿವಸ ಪಾರದರ್ಶಕತೆ ಇಲ್ಲದಂತ ನಡೆದಂತ ತನಿಖೆ ಇದೆಯಲ್ಲ ದಿಕ್ಕು ತಪ್ಪಿಸುವ ಕೆಲಸ ಅಥವಾ ಯಾರನ್ನೋ ಉಳಿಸುವ ಕೆಲಸ ಎಸ್ ಐ ಟಿ ಮಾಡಬಾರದು ಇದು ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಸಂವಿಧಾನ ಹೇಳುತ್ತೆ ಅದೇ ರೀತಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಮಾಡ್ತಾ ಇರುವಂತಹ ಎಸ್ ಐ ಟಿ ತನಿಖೆನಲ್ಲಿ ಪಾರದರ್ಶಕತೆ ಇರಬೇಕು ಪ್ರಾಮಾಣಿಕತೆ ಇರಬೇಕು ಪ್ರತಿಯೊಂದು ವಿಚಾರವನ್ನು ವಿಡಿಯೋಗ್ರಫಿ ಮಾಡಬೇಕು ಭೀಮನ ಎನ್ಕ್ವೈರಿ ಮಾಡ್ತಾರೆ ಎನ್ಕ್ವೈರಿ ಐ ಯೂಸಿಂಗ್ ದ ವರ್ಡ್ ಪರ್ಟಿಕ್ಯುಲರ್ಲಿ ಲೀಗಲಿ ಇಟ್ ಈಸ್ ಅ ರೈಟ್ ವರ್ಡ್ ಇಟ್ ಇಸ್ ಅ ಎನ್ಕ್ವೈರಿ ಕಾಸ್ಟ್ ಎಕ್ಸಾಮಿನೇಷನ್ ಮಾಡಬಹುದು ಅದು ಬಿಟ್ರೆ ಡ್ರಿಲ್ಲಿಂಗು ಹಗ್ಗ ಹಾಕ್ಬಿಟ್ರು ಭೀಮನ್ಗೆ ಇದೆಲ್ಲ ಏನಕ್ಕೆ ಐ ಡೋಂಟ್ ಇವನ್ ಅಂಡರ್ಸ್ಟ್ಯಾಂಡ್ ನೀವೆಲ್ಲ ಮಾಧ್ಯಮದ ವ್ಯಕ್ತಿಗಳು ನಿಮಗೆಲ್ಲ ಪರ್ಟಿಕ್ಯುಲರ್ ವರ್ಡ್ಸ್ ಗೊತ್ತಿರುತ್ತೆ ನೀವು ಜನರಿಗೆ ಕಿಕ್ ಕೊಡಬೇಕು ಅಂತ ಡ್ರಿಲ್ಲಿಂಗ್ ಅಂತೆಲ್ಲ ಬಳಸಕ್ ಹೋಗ್ಬಿಡಿ ಅವನನ್ನ ಎನ್ಕ್ವೈರಿ ಮಾಡಿದರೆ ಐ ತಿಂಕ್ ಇಫ್ ಐ ಆಮ್ ನಾಟ್ ರಾಂಗ್ ಭೀಮನನ್ನ ಮೂರು ಬಾರಿ ಮೂರು ಬಾರಿ ಏನೋ ಕರೆದು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಅದರ ಮೇಲೆ ಎಸ್ ಐ ಟಿ ಅವರು ಮುಂದಿನ ಕ್ರಮಗಳನ್ನ ಪ್ಲಾನ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಲ್ಲೇ ಬೀಡು ಬಿಟ್ಟಿದೆ ಮೂಡಬಿದ್ರನಲ್ಲೇ ಬೀಡ್ ಬಿಟ್ಟಿದೆ ಅಧಿಕಾರಿಗಳು ಹೋಗ್ತಾ ಬರ್ತಾ ಇದ್ದಾರೆ ದಟ್ಸ್ ಅ ಡಿಫ್ರೆಂಟ್ ಮ್ಯಾಟರ್ ಬಟ್ ಎಸ್ ಐ ಟಿ ಒಂದು ದೊಡ್ಡ ಮಟ್ಟದ ಪ್ರೋಗ್ರೆಸ್ ಅನ್ನ ಮಾಡ್ತಾ ಇದೆ ಆಮೇಲೆ ಎಸ್ ಐ ಟಿ ಅವ್ರು ನಾವ್ ಹೇಳಿದೆ ಅಂತಂದ್ರೆ ಒಂದಷ್ಟು ಮಾಧ್ಯಮಗಳು ಅಂತಾರಾಷ್ಟ್ರೀಯ ಮಾಧ್ಯಮಗಳು ರಾಷ್ಟ್ರೀಯ ಮಾಧ್ಯಮಗಳು ನಮ್ಗೆ ಬೇಕಾದ್ರು ಒಂದಷ್ಟು ಜನ ಎಸ್ ಐ ಟಿಯನ್ನ ಎಸ್ ಐ ಟಿ ಮಾಡ್ತಾ ಇರೋ ಕಾರ್ಯ ಕಾರ್ಯ ವೈಖರಿಯನ್ನ ಮತ್ತೆ ಅಲ್ಲಿ ವಿರೋಧಿಗಳು ಮಾಡ್ತಾ ಇರೋ ಚಟುವಟಿಕೆಗಳನ್ನ ವಿ ಆರ್ ಮಾನಿಟರಿಂಗ್ ಇಟ್ ಅಲ್ಲಿ ಏನೇನು ನಡೆದ್ರು ಅಲ್ಲಿ ನೀವು ಕೆಮ್ಮಿದ್ರು ಇಲ್ಲಿ ಕೆಮ್ಮಿದರು ಅಂತ ಮಾಹಿತಿ ಗೊತ್ತಾಗುತ್ತೆ ಯಾರು ಎತ್ತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ಕರೆಕ್ಟ್ ಕೆಲಸ ಮಾಡ್ಲಿ ಅಂತ ನಾವೇನು ಜೇಮ್ಸ್ ಮಾಡ್ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ ಯಾಕಂದ್ರೆ ವೀಡಿಯೋ ಹಾಕಾರೆ ಡೋಂಗಿ ಡೋಂಗಿನೇ ಡೋಂಗಿಗೆ ವಿಡಿಯೋ ಮಾಡಿ ಹಾಕಿ ಸತ್ಯ ಹೇಳಕ್ ಬರ್ತದೆ ನಾನು ಅಲ್ಲಿ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕ್ತಾರೆ ಏನು ಒಂದು ವಿಡಿಯೋ ಮಾಡಾಕ್ಬಿಟ್ಟು ಈ ಸೌಜನ್ಯ ಕೇಸ್ ನನಗೆ ನಾನು ಟೇಕ್ ಓವರು ಗುರು ಹೇಳನಲ್ಲ ನನಗೆ ಈ ಒಂದು ರಿಸ್ಕ್ ಕೆಲಸ ನಾನು ಹೇಳ್ತೀನಲ್ಲ ನಿಮ್ಮ ನಿಮಗೆ ಕೆಳಗಡೆ ಸೀಡ್ಸ್ ಇದ್ರೆ ಒಂದು ವಿಡಿಯೋ ಮಾಡಾಕಿ ಎಷ್ಟು ದಮ್ಕಿ ಬರುತ್ತೆ ಎಷ್ಟು ಥ್ರೆಟ್ನಿಂಗ್ ಬರ್ತದೆ ಫೋನ್ಗಳಲ್ಲಿ ಮೆಸೇಜ್ಗಳಲ್ಲಿ ಮೆಸೆಂಜರ್ಗಳಲ್ಲಿ ವಾಟ್ಸ್ಆಪ್ ಅಲ್ಲಿ ಆಮೇಲೆ ನೀವು ದಾರಿ ಹೋಗ್ಬೇಕಾರೆ ಯಾವ ಯಾವ ರೀತಿ ನಿಮ್ಮನ್ನ ಜನ ನೋಡ್ತಾರೆ ಅರ್ಥ ಆಗುತ್ತೆ ಅಲ್ಲ ಜಸ್ಟ್ ನಾವು ಅವ್ರು ಒಂದು ಜಸ್ಟ್ ಒಂದು ರೀಲ್ಸ್ ಮಾಡಾಕ್ಬಿಟ್ಟು ರೀಲ್ಸ್ ಯಾರೋ ಹೆಣ್ಮಕ್ಳು ಹಾಕಿದ್ಲು ಯಾರೋ ಮುಸ್ಲಿಮ್ ಹೆಣ್ಮಗ್ಳು ಓ ಜಸ್ಟ್ ರೀಲ್ಸ್ ಓಡ್ತಾ ಇದ್ದೆ ತಾಯಿ ನಿಂಗೆ ತಾಕತ್ತಿದ್ರೆ ನೀನು ಅಲ್ಲ ಹ ಒಂದು ವಿಡಿಯೋ ಮಾಡಾಕು ಈ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ನಿನ್ನನ್ ಹೆಂಗೆಂಗೆ ಹೆಂಗೆ ಮ ಫೋನ್ ಅಲ್ಲಿ ಮತ್ತೆ ಬಾಯಲ್ಲಿ ಮೆಸೇಜ್ ಅಲ್ಲಿ ವಾಟ್ಸಪ್ ಅಲ್ಲಿ ನಿನ್ನ ಅಥವಾ ನಿನ್ನ ಯಾವ ರೀತಿ ಭಂಗ ಅಂತ ಗೊತ್ತಾಗತ್ತೆ ಇದು ಬರೋ ವಿಡಿಯೋ ಅಲ್ಲ ನಾವುಗಳು ನಮ್ಮ ಜೀವನ ಜೀವನವನ್ನ ಒತ್ತೆ ಇಟ್ಟು ಮಾಡ್ತಾರಂತ ಕೆಲಸ ನಿಮಗ್ ತಕ್ಕತ್ತಿದ್ರೆ ನಮ್ಗೆ ಹಂಗ ಮಾಡಿ ಹಿಂಗ ಮಾಡಿ ಅಂತ ಹೇಳೋದ್ ಬದಲು ಅಲ್ಲೊಂದು ವಿಡಿಯೋ ಮಾಡಾಕಿ ನಿಮಗ್ ಗೊತ್ತಾಗುತ್ತೆ ನಮ್ಮ ಪರಿಸ್ಥಿತಿ ಹಂಗ ಅನ್ಬಿಟ್ಟು ಯಾವನೋ ಜಗ್ಗೋನು ಬಗ್ಗೋನು ಇಲ್ಲ ಇತಿಹಾಸ ಇಟ್ಕೊಂಡು ಬಂದು ಹೋರಾಟ ಮಾಡ್ತಾರಂತ ವ್ಯಕ್ತಿ ನಾನು ನಾನು ನ್ಯಾಯ ಕೊರ್ಸಕ್ ಆಗುತ್ತಾ ಇಲ್ಲ ಗೊತ್ತಿಲ್ಲ ಬಟ್ ಒಂದೊಂದು ನಿಜ ಐ ವಿಲ್ ಟೇಕ್ ದ ಮ್ಯಾಟ್ರ್ ಟು ಲಾಜಿಕಲ್ ಕನ್ಕ್ಲೂಷನ್ ಈ ಮ್ಯಾಟ್ರೋ ಲಾಜಿಕಲ್ ಕನ್ಕ್ಲೂಷನ್ ಹೋಗುತ್ತೆ ಯಾಕೆಂದ್ರೆ ನಾನೇ ನಾನು ತನಿಖೆ ಮಾಡ್ತಾ ಇಲ್ಲ ಎಸ್ ಐ ಟಿ ಮಾಡ್ತಾ ಇರೋದು ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ವಿ ಅವ್ರನ್ನ ಮಾನಿಟರ್ ಮಾಡ್ತಾ ವಿ ಆರ್ ನಾವೊಬ್ಬರೇ ಅವ್ರನ್ನ ಮಾನಿಟರ್ ಮಾಡ್ತಾ ಇಲ್ಲ ಇಫ್ ಐ ಆಮ್ ನಾಟ್ ರಾಂಗ್ ಬಿಬಿಸಿ ಮಾನಿಟರ್ ಮಾಡ್ತಾ ಇದೆ ಅಂತಾರಾಷ್ಟ್ರೀಯ ಸಿ ಎನ್ ಐ ಬಿ ಸಿ ಮಾತಾಡ್ತಾ ಮಾನಿಟರ್ ಮಾಡ್ತಾ ಇದೆ ಅಂಡ್ ಇಫ್ ಐ ಆಮ್ ನಾಟ್ ರಾಂಗ್ ಒನ್ ಮೋರ್ ಮುಸ್ಲಿಂ ಚಾನೆಲ್ ಅಂತಾರಾಷ್ಟ್ರೀಯ ಚಾನೆಲ್ ಅದು ಇವನ್ ಆರ್ ಮಾನಿಟರಿಂಗ್ ಮೂರು ಅಂತಾರಾಷ್ಟ್ರೀಯ ಚಾನಲ್ ಐ ಮೀನ್ ಮಾಧ್ಯಮ ಸಂಸ್ಥೆಗಳು ಎಸ್ ಐ ಟಿ ಮತ್ತೆ ಅಲ್ಲಿ ಧರ್ಮಸ್ಥಳ ಏನಾಗ್ತಾ ಇದೆ ಅಂತ ದೇ ಆರ್ ಮಾನಿಟರಿಂಗ್ ನಿಮ್ಗೆ ಯಾರು ಅಂತ ಗೊತ್ತಾಗಲ್ಲ ಬಟ್ ದೇ ಆರ್ ಮಾನಿಟರಿಂಗ್ ಇಟ್ಟು ದೇ ಆರ್ ಆಲ್ಸೋ ಕಲೆಕ್ಟಿಂಗ್ ದ ಡಿಟೇಲ್ಸು ಮತ್ತೆ ನ್ಯಾಷನಲ್ ಮಾಧ್ಯಮಗಳು ಕೂಡ ಅಲ್ಲಿ ದೇ ಆರ್ ಮಾನಿಟರಿಂಗ್ ಇಟ್ಟು ನಿಮ್ಗೆ ನಿಮ್ಗೆ ಗೊತ್ತೂ ಆಗಲ್ಲ ಬಟ್ ದೇ ಆರ್ ಮಾನಿಟರಿಂಗ್ ಇಟ್ಟು ಪ್ಯಾರಲಲ್ಲಿ ನಾವು ನನಗೆ ಬೇಕಾದಂತ ಒಂದಷ್ಟು ವಾಲಂಟಿಯರ್ಸು ನಾನು ಐ ಬಿ ತರ ಪೊಲೀಸ್ ಅವ್ರ ತರ ಹಣ ಕೊಟ್ಟು ಯಾರ ಕೈಲೂ ಮಾನಿಟರ್ ಮಾಡಿಸೋಕಾಗಲ್ಲ ನನಗೆ ಬೇಕಾದಂತ ನನ್ನ ಆತ್ಮೀಯ ವಾಲಂಟಿಯರ್ಸು ಅಲ್ಲೇ ಇದ್ಕೊಂಡು ನನಗೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ವಿ ಆರ್ ಆಲ್ಸೋ ಕಲೆಕ್ಟಿಂಗ್ ದ ಡೀಟೇಲ್ಸ್ ಎಷ್ಟೋ ಎಸ್ ಐ ಟಿ ವಿಚಾರಗಳನ್ನ ಬಹಿರಂಗವಾಗಿ ಹೇಳಕ್ಕಾಗಲ್ಲ ಯಾಕಂದ್ರೆ ತನಿಖೆ ಮಾಡಲ್ ಇದೆ ನಾವು ತನಿಖೆಯನ್ನು ದಿಕ್ತಪ್ಪಿಸಬಾರ್ದು ವೈಬ್ರೇಟ್ ಮಾಡಬಾರ್ದು ಆಮೇಲೆ ತನಿಖೆಗೆ ನಾವು ತೊಂದರೆ ಕೊಡಬಾರ್ದು ಅನ್ನೋ ಒಂದು ವಿಚಾರಕ್ಕೆ ನಾನು ಕೂಡ ಎಷ್ಟು ಬೇಕೋ ಅಷ್ಟೇ ಹೇಳ್ತಾ ಇದ್ದೀನಿ ಐ ಆಮ್ ನಾಟ್ ಡಿಸ್ಕ್ಲೋಸಿಂಗ್ ದ ಥಿಂಗ್ಸ್ ಡೆಫಿನೆಟ್ಲಿ ಎಸ್ ಐ ಟಿ ಅವರು ಪ್ರೆಸ್ ಬ್ರೀಫ್ ಮಾಡ್ತಾರೆ ಅಫಿಷಿಯಲ್ ಆಗಿ ಅವರೇ ಹೇಳ್ತಾರೆ ನಿಮಗೆ ಇಟ್ ಇಸ್ ನಾಟ್ ನೆಸೆಸರಿ ನಾನು ಹೇಳ್ಬೇಕಂತ ಏನಿಲ್ಲ ಅಥವಾ ಮಾಧ್ಯಮ ಹೇಳ್ಬೇಕಂತ ಮಾಧ್ಯಮಗಳನ್ನಷ್ಟು ಸ್ಟೋರಿ ಬಿಡ್ತಾ ಇದೆ ಅದು ನೈಂಟಿ ಪರ್ಸೆಂಟ್ ಫ್ಯಾಕ್ಟ್ಸ್ ಇದೆ ಎಸ್ಪೆಷಲಿ ನ್ಯೂಸ್ ಏಟೀನ್ ಒಂದಷ್ಟು ಫ್ಯಾಕ್ಟ್ಸ್ ಗಳನ್ನ ಬಿಡ್ತಾ ಇದೆ ಇಂಟ್ರಾಗೇಷನ್ ಡೀಟೇಲ್ಸ್ ಆಗಿರ್ಬೋದು ನ್ಯೂಸ್ ಏಟೀನ್ ಹಾಕಿದೆ ಎಸ್ ಅದರಲ್ಲೆಲ್ಲ ಒಂದಷ್ಟು ಸತ್ಯ ಅಂತೂ ಇದೆ ಆಮೇಲೆ ಇಷ್ಟಕ್ಕೆಲ್ಲ ಕಾರಣ ನಿಮ್ಮ ಒತ್ತಡ ಜನರ ಜನರ ಮನಸ್ಸಲ್ಲಿ ಮಹದಾಯಿ ಎತ್ಕೊಂಡ್ ಯಾರೋ ಡಿ ಕೆ ಶಿವಕುಮಾರ್ ಬಿಜೆಪಿಯವರು ಮಹದಾಯಿ ಬಗ್ಗೆ ನಿಮ್ ತಲೆಗೆ ಹಾಕೋಣ ಅಂತ ನಿಮ್ ತಲೆಗೆ ಹೋಗಿಲ್ಲ ಅದು ನೋಡಿ ರಾಜಕಾರಣಿಗಳು ಮೂರು ಪಕ್ಷದವರು ಒಂದು ಸ್ಕೆಚ್ ಹಾಕಿದ್ರು ಗೋವಾದು ನಮ್ದು ಮಾದಾಯಿ ಎತ್ಕೋ ಮರಣ ಎಮೋಷನಲಿ ಜನರಿಗೆ ಮಾದಾಯಿ ಬಗ್ಗೆ ಅಂತ ನೀವ್ ಯಾರು ಡೈವರ್ಟ್ ಆಗಿಲ್ಲ ಅವ್ರಿಗೆ ಎಂತ ಬೇವರ್ಸಿ ನನ್ ಮಕ್ಕಳಪ್ಪ ನಾವು ಡೈವರ್ಟ್ ಮಾಡುದು ಮಾಡಿಲ್ಲ ಅಂತ ಯಾಕಂದ್ರೆ ತಲೆ ತುಂಬಾ ಎಮೋಷನ್ಸ್ ಇದೆ ತಲೆ ತುಂಬಾ ಕೊಲೆ ಬಗ್ಗೆ ವಿಚಾರ ಇದೆ ಇದು ಏನಾಗುತ್ತೆ ಎಲ್ಲೋಗಿ ತಲುಪುತ್ತೆ ನನ್ನ ಯಾರೋ ಒಂದು ಆಡಿಟ್ ಕೂಡ ಮಾಡಿದ್ದಾರೆ ಕನ್ನಡ ಚಾನೆಲ್ ಅವರು ಜಗದೀಶ್ ಅವರು ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಕೊಡಿಸಬಹುದಂತ ಸೆವೆಂಟಿ ತರ್ಟಿ ಮೂವತ್ತು ಪರ್ಸೆಂಟ್ ಜನ ಹೇಳಿದರೆ ಜಗದೀಶ್ ಕೊಡ್ಸಕ್ ಆಗಲ್ಲ ಅಂತ ಇನ್ನು ಸೆವೆಂಟಿ ಪರ್ಸೆಂಟ್ ಪೀಪಲ್ ಬಿಲೀವ್ ಇನ್ ಮೈ ಆಕ್ಷನ್ಸ್ ಡೆಫಿನೆಟ್ಲಿ ನೀವು ನಂಬಿರೋದಕ್ಕೆ ನ್ಯಾಯ ಆಗೇ ಆಗುತ್ತೆ ಅಂತ ಹೇಳುತ್ತಾ ನನಗೆ ಇದ್ರಲ್ಲಿ ಯಾವುದು ಬೇರೆ ಮೇಲೆ ರಿಸ್ಕ್ ಇದೆ ನೀವು ಅನ್ಕೊಂಡಷ್ಟು ಒಂದು ವಿಡಿಯೋ ಮಾಡಿ ರೀಲ್ಸ್ ಅಲ್ಲ ಇದು ರೀಲ್ಸ್ ಅಲ್ಲ ರೀ ಹೆಚ್ಚು ಕಮ್ಮಿ ಯಾರ ಲೈಫೇ ಓಟ್ ಆಗುತ್ತೆ ನಮ್ಗೂ ಹೆಂಡ್ರು ಮಕ್ಕಳವ್ರೆ ನಮಗೂ ಸಂಸಾರ ಇದೆ ನಮಗೂ ಕೂಡ ಮುಂದೆ ಚೆನ್ನಾಗಿ ಬಾಳಬೇಕು ಅನ್ನೋ ಒಂದು ಮನಸ್ಥಿತಿ ಇದೆ ಹಾಗಾಗಿ ನೀವೆಲ್ಲ ಅರ್ಥ ಮಾಡ್ಕೊಬೇಕು ಡು ನಾಟ್ ಅಂಡರ್ ಎಸ್ಟಿಮೇಟ್ ಏನೋ ಏನೋ ಇಲ್ಲಿ ನಾವುಗಳು ಏನೋ ಏನೋ ಮಿರಾಕಲ್ಸ್ ಮಾಡಿಬಿಡ್ತೀವಿ ಆಮೇಲೆ ಬರೀ ರೀಲು ವಿಡಿಯೋನೇ ಅಲ್ವಾ ಇಟ್ಸ್ ವೆರಿ ವೆರಿ ರಿಸ್ಕಿ ಜಾಬ್ ತುಂಬ ರಿಸ್ಕಿ ಜಾಬ್ ಇದು ಆಮೇಲೆ ಬೆಳಗ್ಗೆ ನಾನು ಜೈಮಾಲಾ ಅವರ ಎಸ್ ಕಮಿಂಗ್ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಎಸ್ ಐ ಟಿ ಸದ್ಯಕ್ಕೆ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾ ಇದೆ ಎಸ್ ಐ ಟಿ ಅವರನ್ನ ನೀವುಗಳು ನಂಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಅರೆಸ್ಟ್ ಮುಂದಿನ ಆಕ್ಷನ್ ವೈಟ್ ಆ್ಯಂಡ್ ವಾಚ್ ಆಸ್ ಆಫ್ ಟುಡೇ ಎಸ್ ಐ ಟಿ ಪ್ರಾ ಇದರಲ್ಲಿ ಪ್ರಾಮಾಣಿಕತೆಯಿಂದ ತನಿಖೆಯನ್ನ ಮಾಡ್ತಾ ಇದೆ ಇಷ್ಟು ವಿಚಾರವನ್ನ ಹೇಳ್ಬಲ್ಲಿ ಅಲ್ಲಿರುವಂತ ಎಸ್ ಐ ಟಿ ಅವರು ಭಯದಿಂದ ಅಂದ್ರೆ ಇದೇನಾದ್ರೂ ಉಲ್ಟಾ ಗಿಲ್ಟಾ ಮಾಡಿದ್ರೆ ಅವ್ರುಗಳು ಕೂಡ ಜೈಲ್ಗೆ ಹೋಗ್ತಾರೆ ಅನ್ನೋ ಭಯ ತಲೆಯಲ್ಲಿ ಇಟ್ಕೊಂಡು ತನಿಖೆ ಮಾಡ್ತಾ ಅದರಲ್ಲಿ ಅದ್ರಲ್ಲಿ ಎರಡನೇ ಮಾತಿಲ್ಲ ಇರೋದ್ರಲ್ಲಿ ನಿಷ್ಠೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಡೆಫಿನೆಟ್ಲಿ ಸರ್ಕಾರ ರಿಪೋರ್ಟ್ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ ರಿಪೋರ್ಟ್ ಆಗ್ತಾ ಇದೆ ಆಬೋಜನ್ ಮಾಹಿತಿಗಳನ್ನ ತಗೊಳ್ತಾ ಇದ್ದಾರೆ ಅದು ಬೇರೆ ವಿಚಾರ ಅಟ್ ದ ಸೇಮ್ ಟೈಮ್ ಅಂತಾರಾಷ್ಟ್ರೀಯ ಮಾಧ್ಯಮಗಳು ರಾಷ್ಟ್ರೀಯ ಮಾಧ್ಯಮಗಳು ರಾಜ್ಯದ ಒಂದಷ್ಟು ಮಾಧ್ಯಮಗಳು ಜೊತೆ ನಮ್ಮಂತ ಸ್ಪೈಗಳು ಸ್ಪೈಗಳು ವಾಚ್ ಮಾಡ್ತಾ ಇದ್ದೀವಿ ಕಾರಣ ಯಾಕೆ ಅಂತಂದ್ರೆ ಐ ಟಿ ಅವರು ಡಿರೇಲ್ ಆಗಬಾರ್ದು ಎಸ್ ಐ ಟಿ ಅವರು ದಿಕ್ಕು ತಪ್ಪಾರ್ದು ಎಸ್ ಐ ಟಿ ಅವರು ಪ್ರಾಮಾಣಿಕವಾಗಿ ತನಿಖೆ ಮಾಡಬೇಕು ಅದು